ಕಲಾವಿದರು, ಸಾಹಿತ್ಯ ಅಭಿಮಾನಿಗಳು ಮತ್ತು ರಂಗಭೂಮಿ ಕಲಾವಿದರು ಆದಂತಹ, ದಯವಿಟ್ಟು ಯಾರದು ಹೆಸರು ನನಗೆ ಸ್ವಲ್ಪ ಗೊತ್ತಿಲ್ಲ, ಮೊದಲನೇ ಪರಿಚಯ ಇರೋದ್ರಿಂದ ಕ್ಷಮೆ ಇರಲಿ. ಆ ಮುಖ್ಯವಾಗಿ ನಮ್ಮ ಕಲಾಚಂದಿರ ಕಲಾಮಂದಿರ ಟ್ರಸ್ಟ್ನ ಸಂಸ್ಥಾಪಕರಾದಂತಹ ಶಾಂತಕುಮಾರ್ ಸರ್ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಮತ್ತು ಅಭಿನಂದನೆಗಳನ್ನ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸೊ ಶಾಂತಕುಮಾರ್ ಸರ್ ಅವರು ಸುಮಾರು ನನಗೆ ಏಳೆಂಟು ವರ್ಷಗಳಿಂದ ಪರಿಚಯ. ಸೊ ನಮ್ಮ ವಿಶ್ವಕರ್ಮ ಸಾಹಿತ್ಯ ಕಲಾ ಅಕಾಡೆಮಿಯ ಕಾರ್ಯಕ್ರಮಕ್ಕೆ ಹಲವಾರು ಕಾರ್ಯಕ್ರಮಗಳಿಗೆ ಅವರು ಕೂಡ ಭಾಗವಹಿಸಿದ್ದಾರೆ. ಹಾಗಾಗಿ ಆ ಒಂದು ಮೂಲಕ ಅವರ ಪರಿಚಯ ಆಗಿದ್ದು ನನಗೆ ಸುಮಾರು ಎಂಟು ವರ್ಷಗಳ ಹಿಂದೆಯಿಂದ. ಸೊ ಅದಾದ ನಂತರ ಅಷ್ಟು ಟಚ್ ಇಲ್ಲದೆ ಇರಲಿಲ್ಲ, ಬಟ್ ಒಂದು ಎರಡು ಮೂರು ವರ್ಷಗಳಿಂದ ನಾವು ಮೀಟ್ ಆಗ್ತಾ ಇದೀವಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಲ್ಲಿ. ಹಾಗಾಗಿ ಅವಾಗಿಂದ ಸ್ವಲ್ಪ ಆತ್ಮೀಯತೆ ಜಾಸ್ತಿ ಬೆಳೀತು. ಸೊ ಹಾಗಾಗಿ ಅವರು ಒಬ್ಬ ಕಲಾವಿದರು, ಅದ್ಭುತವಾದಂತಹ ಕಾರ್ಯಕ್ರಮಗಳನ್ನ ಇಲ್ಲಿವರೆಗೂ ಕೂಡ ನಡೆಸ್ಕೊಂಡ್ ಬರ್ತಾ ಇದ್ದಾರೆ.
ಒಂದ್ ಹೇಳ್ಬೇಕಂದ್ರೆ ದೇವತಾ ಮನುಷ್ಯ.
ಖಂಡಿತ ಖಂಡಿತ ಮೇಡಮ್, ಬಹಳ ಮುಗ್ಧತೆ ಮತ್ತು ಆ, ಈ ಮುಗ್ಧತೆಯನ್ನ ಕಾಪಾಡಿಕೊಂಡು ಬೆಳೆಯೋದಿದೆಯಲ್ಲ, ಅದು ಬಹಳ ಜನಕ್ಕೆ ಬರೋದಿಲ್ಲ.
ಖಂಡಿತ. ಏನಂದ್ರೆ ಬೇರೆಯವ್ರ ಹತ್ರ ಕೈ ಅಡ್ಡಲ್ಲ.
ಎಷ್ಟೇ ಬೆಳೆದ್ರೂ ಕೂಡ ಮುಗ್ಧತೆಯನ್ನ ಕಾಪಾಡಿಕೊಳ್ಳೋದು ಬಹಳ ಕಷ್ಟವಾದ ಕೆಲಸ. ಆ ಮುಗ್ಧತೆಯನ್ನ ಕಾಪಾಡಿಕೊಂಡ್ರು ಶಾಂತಕುಮಾರ್ ಸರ್ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಸೊ ಇವತ್ತಿನ ಈ ಒಂದು ಕಾರ್ಯಕ್ರಮ ಬೆಳ್ಳಿ ತೆರೆಯ ಚಿತ್ರರಂಗದ ಗಾರುಡಿಗನೆಂದೇ ಹೆಸರು ಪಡೆದಂತಹ ಬಿ ಆರ್ ಪಂತಲು ಅವರ ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಶಾಂತಕುಮಾರ್ ಸರ್ ಹಮ್ಮಿಕೊಂಡಿರೋದು ನಿಜವಾಗ್ಲೂ ನನಗೆಲ್ಲ ಬಹಳ ಹೆಮ್ಮೆಯ ವಿಷಯ. ನಾನು ಒಬ್ಬ ಕಲಾವಿದನಾಗಿ, ಲೇಖಕನಾಗಿ ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು ಮತ್ತೆ ಇಂತಹ ಕಾರ್ಯಕ್ರಮಗಳಲ್ಲಿ ನಡೆಯುವಂತ ವಿಷಯಗಳನ್ನ ತಿಳ್ಕೊಳ್ಳೋದ್ರ ಬಗ್ಗೆ ಬಹಳ ಆಸಕ್ತಿ. ಸೊ ಹಾಗಾಗಿ ಸರ್ ಖಂಡಿತ ನಾನು ಈ ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ ಅಂತ ಹೇಳಿ ಹೇಳಿ ಹೇಳಿದ್ದೆ. ಹಾಗಾಗಿ ನನ್ನ ಕೂಡ ಇವತ್ತೊಂದು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಾರೆ. ಸೊ ಬಿ ಆರ್ ಪಂತಲೂರವರು, ಅವ್ರ ಬಗ್ಗೆ ನಾನು ಕೆಲವೊಂದು ವಿಷಯಗಳನ್ನ ಆ, ಹೇಳಲಿಕ್ಕೆ ಬಯಸ್ತೀನಿ. ಬಿ ಆರ್ ಪಂತಲೂರವರು ಸಾವಿರದ ಒಂಬೈನೂರ ಜುಲೈ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಹತ್ತರಲ್ಲಿ ಬಂಗಾರಪೇಟೆ ತಾಲೂಕು ಹುಡುಗೂರು ಎಂಬ ಗ್ರಾಮದಲ್ಲಿ ಅವರ ಜನನ ಆಗುತ್ತೆ. ಸೊ ಮೂಲತಃ ರಂಗಭೂಮಿ ಕಲಾವಿದರು ಅವರ ತಂದೆಯವರು ಕೂಡ. ಸೊ ತಂದೆಯವರ ಜೊತೆಗೆ ಹಲವಾರು ರಂಗಭೂಮಿ ನಾಟಕಗಳಲ್ಲಿ, ಇನ್ನು ಹಲವಾರು ಕಾರ್ಯಕ್ರಮಗಳಲ್ಲಿ ತಮ್ಮ ತಂದೆಗೂ ಕೂಡ ಸಹಾಯ ಮಾಡ್ತಾ ಇದ್ರು ಅಂತ ನಾನು ಕೇಳ್ಪಟ್ಟಿದ್ದೀನಿ, ಜೊತೆಗೆ ಓದಿದ್ದೀನಿ ಕೂಡ. ಸೊ ಹಾಗಾಗಿ ರಂಗಭೂಮಿ ನಂಟು ಅವರ ತಂದೆಯವರ ಜೊತೆಗೆ ಅವರಿಗೆ ಬಹಳ ಇತ್ತು. ಅದಾದ ನಂತರ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಸಂಸಾರ ನೌಕೆ ಎನ್ನುವ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶವನ್ನು ನೀಡ್ತಾರೆ ಬಿ ಆರ್ ಪಂತಲೂರವರು. ಅವರಿಗೆ ನಟನೆಗಿಂತ ಅತಿ ಹೆಚ್ಚು ಚಿತ್ರ ನಿರ್ಮಾಣ ಮತ್ತು ನಿರ್ದೇಶನದಲ್ಲಿ ಅತಿ ಹೆಚ್ಚು ಆಸಕ್ತಿಯನ್ನು ಹೊಂದಿದ್ದಂತ ಬಿ ಆರ್ ಪಂತಲೂರವರು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಆ ಪದ್ಮಿನಿ ಫಿಲಮ್ಸ್ ಎಂಬ ಸಂಸ್ಥೆಯ ಒಂದು ನಿರ್ಮಾಣ ಸಂಸ್ಥೆಯನ್ನ ಸ್ಥಾಪನೆ ಮಾಡುವುದರ ಮೂಲಕ ನಿರ್ಮಾಣಕ್ಕೆ ನಿರ್ಮಾಣ ಕ್ಷೇತ್ರಕ್ಕೆ ಕಾಲಿಡ್ತಾರೆ. ಅದರ ಮೂದಲ ದೇವಿ ಅನ್ನೋದು ಮೊದಲ ಚಿತ್ರ ಆಗಿರುತ್ತೆ, ಅವರ ನಿರ್ಮಾಣದ ಮೊದಲ ಚಿತ್ರ. ಮೊದಲ ದೇವಿ ತೇದಿ ಸಾರಿ ಮೊದಲ ತೇದಿ ಹಾ ಎಸ್. ಆ ಹಾಗಾಗಿ ನಟನೆಯ ಜೊತೆಗೆ ನಿರ್ಮಾಣ ಕ್ಷೇತ್ರದಲ್ಲೂ ತೊಡಗಿಸ್ಕೊಳ್ತಾರೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ರತ್ನಗಿರಿ ರಹಸ್ಯ ಅನ್ನೋ ಒಂದು ಚಿತ್ರ ನಿರ್ದೇಶನದ ಮೂಲಕ ನಿರ್ದೇಶನ ಕ್ಷೇತ್ರದಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ನಟನೆ, ಸಾಹಿತ್ಯ, ಸಂಗೀತ, ನಿರ್ದೇಶನ, ನಿರ್ಮಾಣ ಈ ಮೂರು ಕ್ಷೇತ್ರಗಳಲ್ಲಿ ಕೂಡ ಸಾವಿರದ ಒಂಬೈನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡರವರೆಗೆ ಅನೇಕ ಚಿತ್ರಗಳನ್ನ ಕನ್ನಡ ಚಿತ್ರರಂಗಕ್ಕೆ ನೀಡಿರ್ತಾರೆ ಬಿ ಆರ್ ಪಂತಲೂರವರು. ಕೇವಲ ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಸೀಮಿತವಾಗಿರದೆ ಹಲವಾರು ಭಾಷೆಗಳಲ್ಲಿ ಕೂಡ ಹಿಂದಿ, ತಮಿಳು, ತೆಲುಗು ಹೀಗೆ ಅನೇಕ ಭಾಷೆಗಳಲ್ಲಿ ಸುಮಾರು ಐವತ್ತೈದಕ್ಕೂ ಹೆಚ್ಚು ಚಿತ್ರಗಳನ್ನ ನಿರ್ಮಾಣ ಮಾಡಿ ನಿರ್ದೇಶಿಸಿದಂತಹ ಏಕೈಕ ಕನ್ನಡದ ಕಲಾವಿದ, ಕನ್ನಡದ ಒಬ್ಬ ನಿರ್ಮಾಪಕ, ನಿರ್ದೇಶಕ ಅಂದ್ರೆ ಬಿ ಆರ್ ಪಂತಲೂರವರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸೊ ಇವರು ಮಾಡಿದಂತಹ ಕನ್ನಡದ ಚಿತ್ರಗಳಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಕೃಷ್ಣದೇವರಾಯ, ಅಮ್ಮ, ಆ, ಮಕ್ಕಳ ರಾಜ್ಯ, ಇನ್ನೂ ಅನೇಕ ಚಿತ್ರಗಳನ್ನ ಕನ್ನಡ ಚಿತ್ರರಂಗಕ್ಕೆ ನೀಡಿದಂತಹ ಒಬ್ಬ ಏಕೈಕ ವ್ಯಕ್ತಿ. ಇವರು ಮಾಡಿದಂತಹ ಅನೇಕ ಚಿತ್ರಗಳಲ್ಲಿ ಕೂಡ ಪ್ರತಿಯೊಂದು ಚಿತ್ರಗಳಲ್ಲಿ ಕೂಡ ತಮ್ಮದೇ ಆದಂತಹ ವಿಶಿಷ್ಟವಾದಂತಹ ವಿಭಿನ್ನವಾದಂತಹ ಸಂದೇಶವನ್ನು ಕೊಡುವಂತಹ ಚಿತ್ರಗಳಾಗಿದ್ದವು ಬಿ ಆರ್ ಪಂತಲೂರವರು. ಫಾರ್ ಎಕ್ಸಾಂಪಲ್, ಅಮ್ಮ ಅನ್ನೋ ಒಂದು ಚಿತ್ರ ತಗೊಂಡಾಗ ತಾಯಿ ಮತ್ತು ಮಕ್ಕಳ ಬಗ್ಗೆ ಇರುವಂತಹ ಸಂಬಂಧಗಳೇನು, ಆ ತಾಯಿ ಮಕ್ಕಳ ಕರಳು ಬಳ್ಳಿಯ ಆ, ಒಂದು ಸಂದೇಶವನ್ನ ನೀಡುವಂತಹ ಚಿತ್ರ. ಕೃಷ್ಣದೇವರಾಯ ಪೌರಾಣಿಕತೆಯನ್ನ, ಪೌರಾಣಿಕ ಪಾತ್ರಗಳು ಯಾವ ರೀತಿ ಇರ್ತಾ ಇದ್ವು, ಅದರ ಉಡುಗೆ ತೊಡುಗೆಗಳು ಯಾವ ಹತ್ರ ಯಾವ ರೀತಿ ಇರ್ತಾ ಇದ್ವು, ಹೀಗೆ ಒಂದೊಂದು ಚಿತ್ರಗಳಲ್ಲಿ ಕೂಡ ಆ, ಸಮಾಜಕ್ಕೆ ಮತ್ತು ಕಲಾವಿದರಿಗೆ, ಕರ್ನಾಟಕದ ಜನತೆಗೆ ಒಂದು ಸಂದೇಶವನ್ನ ಕೊಡೋ ರೀತಿ ಚಿತ್ರಗಳು ಇತ್ತು. ಹಾಗೆ ಮಕ್ಕಳ ರಾಜ್ಯ ಅನ್ನೋದು ಚಿತ್ರ ಕೂಡ ಕೂಡ ಈಗಿನ ಪ್ರಸ್ತುತ ಕಾಲಘಟ್ಟದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಕ್ಕಳಿಗೆ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಹಕ್ಕಿದೆ ಅನ್ನೋದನ್ನ ಮಕ್ಕಳ ರಾಜ್ಯ ಅನ್ನೋ ಚಿತ್ರದಲ್ಲಿ ಕೂಡ ಬಹಳ ಸವಿಸ್ತಾರವಾಗಿ ಉತ್ತಮವಾದ ಸಂದೇಶವನ್ನ ಬಿ ಆರ್ ಪಂತಲೂರವರು ಕೊಟ್ಟಿದ್ದಾರೆ. ಹೀಗೆ ಅನೇಕ ಚಿತ್ರಗಳನ್ನ ಕನ್ನಡ ಚಿತ್ರರಂಗಕ್ಕೆ ನೀಡಿರುವುದರ ಜೊತೆಗೆ ಕೇವಲ ಚಿತ್ರರಂಗಕ್ಕೆ ಸೀಮಿತವಾಗಿರದೆ ತಮ್ಮ ಸಮಾಜ ಸೇವೆ, ಸಮಾಜದ ಬಗ್ಗೆ ಅತಿ ಹೆಚ್ಚು ಕಳಕಳಿಯನ್ನು ಹೊಂದಿದಂತಹ ಏಕೈಕ ವ್ಯಕ್ತಿ ಅಂದ್ರೆ ಬಿ ಆರ್ ಪಂತಲೂರವರು. ಹಾಗೆ ಕನ್ನಡ ಚಿತ್ರರಂಗದ ಭದ್ರ ಬುನಾದಿಯಾಗಿ ಅನೇಕ ಕಲಾವಿದರನ್ನ, ಅನೇಕ ನಿರ್ದೇಶಕರನ್ನ, ಅನೇಕ ನಿರ್ಮಾಪಕರನ್ನ ಹುಟ್ಟು ಹಾಕಿದ ಒಬ್ಬ ಮಹಾನ್ ವ್ಯಕ್ತಿ ಬಿ ಆರ್ ಪಂತಲೂರವರು. ಇವತ್ತು ಕನ್ನಡ ಕರ್ನಾಟಕದಲ್ಲಿ ಕನ್ನಡ ಚಿತ್ರರಂಗ ಇಷ್ಟೊಂದು ಅದ್ಭುತವಾಗಿ ಗಟ್ಟುಮುಟ್ಟಾಗಿ ಬೆಳೆದು ನಿಂತಿದೆ ಅಂತಂದ್ರೆ ಇದಕ್ಕೆ ಮೂಲ ಕಾರಣ ಬಿ ಆರ್ ಪಂತಲೂರವರು. ಹೀಗೆ ಕಣಗಾಲ್ ಪುಟ್ಟಣ್ಣ ಕಣಗಾಲ್ ಅವರು ಅವರ ಪರಮ ಶಿಷ್ಯರಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆ, ಬಹುಶಃ ಯಾವುದು ಫಿಲಮ್ ಸರ್ ಅದು? ಕಾಲೇಜು ರಂಗ, ಕಾಲೇಜು ರಂಗ ಅನ್ನೋ ಚಿತ್ರವನ್ನ ಬೆಂಗಳೂರಿನಲ್ಲಿ, ಹಾ ದೊಡ್ಡಬಳ್ಳಾಪುರದಲ್ಲಿ ಕಾಲೇಜು ರಂಗ ಅನ್ನೋ ಒಂದು ಚಿತ್ರ ನಿರ್ದೇಶನ ಮಾಡುವಂತಹ ಸಂದರ್ಭದಲ್ಲಿ ಅವರು ಅಸುನೀಗ್ತಾರೆ. ಬಹುಶಃ ಅವರು ಸಾವಿರದ ಒಂಬೈನೂರ ಅಕ್ಟೋಬರ್ ಎಂಟು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೀರ್ಕೊಳ್ತಾರೆ. ನಾನು ಸದ್ಯ ಆಗ ಹುಟ್ಟಿದ್ದು ಬಹುಶಃ ಆ ಜೂನ್ ಒಂದನೇ ತಾರೀಕು ನಂದು ಬರ್ತಡೆ, ನಾನು ಆರು ತಿಂಗಳದ ಮಗು ಇನ್ನು. ಸೊ ಅಂತ ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ ನಾನು ಎಲ್ಲ ಕಲಾವಿದರ ಸಮ್ಮುಖದಲ್ಲಿ ಅವ್ರ ಬಗ್ಗೆ ನಾನು ಒಂದು ನಾಲ್ಕು ನನಗೆ ಗೊತ್ತಿರುವಂತ ವಿಷಯಗಳನ್ನ ಓದಿ, ಆ ಚಲನಚಿತ್ರಗಳನ್ನ ನೋಡಿ ಆ, ತಿಳ್ಕೊಂಡಿರೋ ವಿಷಯಗಳನ್ನ ತಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ಕಿದ್ದು ನಿಜವಾಗ್ಲೂ ನನ್ನ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಸೊ ಹಾಗಾಗಿ ಅವರು ಕಾಲೇಜು ರಂಗ ಅನ್ನೋ ಚಿತ್ರವನ್ನು ನಿರ್ದೇಶನ ಮಾಡುವಂತ ಸಂದರ್ಭದಲ್ಲಿ ಆ, ತೀರ್ ಹೋಗ್ತಾರೆ. ಅವರ ಪರಮ ಶಿಷ್ಯರಾದಂತಹ ಕಣಗಲ್ ಪುಟ್ಟಣ್ಣರವರು ಈ ಚಿತ್ರವನ್ನ ಪೂರ್ಣಗೊಳಿಸಿ ತಮ್ಮ ಗುರುಗಳಿಗೆ ಈ ಚಿತ್ರವನ್ನ ಅರ್ಪಣೆ ಮಾಡ್ತಾರೆ. ನೋಡಿ, ಆ ಗುರು ಮತ್ತು ಶಿಷ್ಯರ ಬಾಂಧವ್ಯ ಹೇಗಿತ್ತು ಅಂದ್ರೆ ಆಗಿನ ಕಾಲದಲ್ಲಿ ಈಗ ಯಾರು ಗುರು ಯಾರು ಶಿಷ್ಯ ಅನ್ನೋದನ್ನೇ ನಾವು ಫೈಂಡ್ ಔಟ್ ಮಾಡಕ್ ಆಗೋದಿಲ್ಲ ಅಂತ ಒಂದು ಪರಿಸ್ಥಿತಿ ಈಗಿನ ಕಾಲದಲ್ಲಿ ಬಂದಿದೆ. ಸೊ ಅಷ್ಟು ಪರಮ ಆಪ್ತರಾದಂತಹ ಕಣಗಾಲ್ ಪುಟ್ಟಣ್ಣನವರು ಆ ಒಂದು ಚಿತ್ರವನ್ನ ಬಿ ಆರ್ ಪಂತಲೂರ್ ಅವರಿಗೆ ಕಾಣಿಕೆಯಾಗಿ ಅದನ್ನ ಚಿತ್ರವನ್ನ ಪೂರೈಸಿ ಬಿಡುಗಡೆ ಮಾಡ್ತಾರೆ. ಸೊ ಇಂತಹ ಒಂದು ಅದ್ಭುತ ಕಲಾವಿದ ಬಿ ಆರ್ ಪಂತಲೂರ್ ಅವರು. ಸೊ ಅವರು ಜೀವನದಲ್ಲಿ ಅವರು ಇದ್ದಂತಹ ಸರಳತೆ, ಭಾವನಾತ್ಮಕವಾದಂತಹ ಆ ಜೀವಿ, ಸಜ್ಜನಿಕೆ ಮತ್ತು ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ನೋಡುವಂತಹ ವ್ಯಕ್ತಿ. ಇಂತಹ ಒಂದು ಆದರ್ಶಮಯವಾದಂತಹ ಬಿ ಆರ್ ಪಂತಲೂರವರ ಆದರ್ಶಗಳನ್ನ ನಮ್ಮಂತಹ ಈಗಿನ ಯುವ ಪೀಳಿಗೆ ಇರ್ಬೋದು, ಈಗಿನ ಚಿತ್ರರಂಗ ಇರ್ಬೋದು, ಈಗಿನ ಕಲಾವಿದರಿರ್ಬೋದು, ನಿರ್ಮಾಪಕರಿರ್ಬೋದು, ನಿರ್ದೇಶಕರು ಇರ್ಬೋದು, ಇವರೆಲ್ಲರೂ ಕೂಡ ಅವರ ಆದರ್ಶಗಳಲ್ಲಿ ಸ್ವಲ್ಪ ಭಾಗನಾದ್ರೂ ನಾವು ಅವನ್ನ ಅಳವಡಿಸಿಕೊಂಡಾಗ ನಮ್ಮ ಬದುಕಿನಲ್ಲಿ ನಮ್ಮ ಇರುವ ನ್ಯೂನತೆಗಳನ್ನ ತೊಳೆದು ಒಂದು ಉತ್ತಮ ದಾರಿಯಲ್ಲಿ ಜೀವನವನ್ನ ಸಾಗಿಸಲಿಕ್ಕೆ ಬಹಳ ಸಹಾಯ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ಬಿ ಆರ್ ಪಂತಲು ಅಂತಹ ಇಂತಹ ಅನೇಕ ಗಣ್ಯಾತಿ ಗಣ್ಯರ ಕಾರ್ಯಕ್ರಮಗಳನ್ನ ಪ್ರತಿ ತಿಂಗಳು ಒಬ್ಬ ವ್ಯಕ್ತಿಗಳನ್ನ ಹುಡುಕಿ ತಂದು ಕಲಾವಿದರಿಗೆ ಅವರ ಪರಿಚಯವನ್ನು ಮಾಡಿಕೊಡುವುದರ ಮೂಲಕ ಶಾಂತಕುಮಾರ್ ಅವರು ತುಂಬಾ ಅದ್ಭುತವಾದ, ಅರ್ಥಪೂರ್ಣವಾದಂತಹ, ವಿಶಿಷ್ಟವಾದಂತಹ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಅನಂತ ಅನಂತ ಅಭಿನಂದನೆಗಳನ್ನ ನಾನು ಸಲ್ಲಿಸಲಿಕ್ಕೆ ತಮಗೆ ಬಯಸ್ತೀನಿ ಸರ್. ಹೀಗೆ ಮುಂದೆ ಕೂಡ ಇನ್ನು ಒಳ್ಳೊಳ್ಳೆ ವ್ಯಕ್ತಿಗಳು, ನಮಗೆ ಕಣ್ಣಿಗೆ ಕಾಣದೇ ಇರುವಂತ ವ್ಯಕ್ತಿಗಳು ಅನೇಕ ಸಾಕಷ್ಟು ಕಲಾವಿದರಿದ್ದಾರೆ, ಸಾಕಷ್ಟು ಪ್ರತಿಭೆಗಳು ಇದ್ದಾವೆ, ಸಾಕಷ್ಟು ಸಾಧನೆ ಮಾಡಿರುವಂತ ವ್ಯಕ್ತಿಗಳಿದ್ದಾರೆ. ಅಂತ ವ್ಯಕ್ತಿಗಳನ್ನ ಗುರುತಿಸಿ ಎಷ್ಟು ಜನ ಬರ್ಲಿ ಬರ್ದೇ ಇರ್ಲಿ, ಆ ಕಾರ್ಯಕ್ರಮ ಮಾಡೋದಿದೆಯಲ್ಲ, ಸೊ ಮಾಡ್ಬೇಕಾದ್ರೆ ಅವ್ರ ಬಗ್ಗೆ ವಿಷಯನ ತಿಳ್ಕೊಂಡಾಗ ಮಾತ್ರ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋಕ್ ಸಾಧ್ಯ. ಅಂತಹ ಎಲ್ಲ ವಿಷಯಗಳನ್ನ ತಿಳ್ಕೊಂಡಿರೋ ಶಾಂತಕುಮಾರ್ ಸರ್. ಹಾಗಾಗಿ ಇಂತಹ ಹಲವಾರು ಕಾರ್ಯಕ್ರಮಗಳು ನಿಮ್ಮ ಒಂದು ಸಂಸ್ಥೆಯ ವತಿಯಿಂದ ಮೂಡಿ ಬರ್ಲಿ ಅಂತ ನಾನು ಹೇಳ್ತಾ ನನ್ನ ಒಂದೆರಡು ಮಾತುಗಳು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹಾಗೂ ಶಾಂತಕುಮಾರ್ ಸರ್ಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಇದರ ಜೊತೆಗೆ ಒಂದು ಕೃಷ್ಣದೇವರಾಯ ಚಿತ್ರದಲ್ಲಿ ಬಿ ಆರ್ ಪಂತಲು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಸಂಭಾಷಣೆ ಇದೆ, ಅದನ್ನ ಒಂದು ಸ್ವಲ್ಪ ಹೇಳಲಿಕ್ಕೆ ನಾನು ಹೇಳ್ತಾರೆ. ನೋಡಿ, ಇದೇ ನಮ್ಮ ವಿಜಯನಗರದ ಸಾಮ್ರಾಜ್ಯ. ವಿಜಯ ವಿದ್ಯಾರಣ್ಯ ಸ್ವಾಮಿ ಸಾಮ್ರಾಜ್ಯ ಕಾಲದಲ್ಲಿ ಕಾವೇರಿಯಿಂದ ಕೃಷ್ಣಾ ನದಿಯವರೆಗೆ ಹಬ್ಬಿತ್ತು. ಈಗ ಅದೇ ವಿಜಯನಗರ ಸಾಮ್ರಾಜ್ಯ ಸಂಸ್ಥಾನದ ಮಟ್ಟಕ್ಕೆ ಬೆಳೆದು ನಿಂತಿದೆ. ಡಾಕ್ಟರ್ ರಾಜ್ಕುಮಾರ್ ಅವರು ಅವರು ಹೇಳ್ತಾರೆ, ಹಾಗಾದರೆ ಕೈಬಿಟ್ಟು ಹೋಗಿರುವ ರಾಜ್ಯಗಳನ್ನು ಗೆಲ್ಲಲು ನಮ್ಮ ತಂದೆಯವರು ಪ್ರಯತ್ನಿಸಲಿಲ್ಲವೇ ಅಪ್ಪಾಜಿ? ಪಂತಲು ಅವರು ಅದಕ್ಕೆ ಹೇಳ್ತಾರೆ, ಪ್ರತಿ ಕ್ಷಣವೂ ಪ್ರಯತ್ನಿಸುತ್ತಲೇ ಇದ್ದರು. ಕೆಲವು ನಿಮಿಷ ಕೆಲವು ಸೀಮೆಗಳನ್ನು ಕೂಡ ಗೆದ್ದರು. ಹಾಗೆ ಗೋವಾ ರಾಜ್ಯವನ್ನು ಕೂಡ ವಶಪಡಿಸಿಕೊಂಡರು. ಆದರೂ ಅವರ ಹೆಬ್ಬಯಕೆ ಈಡೇರಲಿಲ್ಲ. ನಾವು ಈಡೇರಿಸುತ್ತೇವೆ ಅಪ್ಪಾಜಿ, ನಾವು ಈಡೇರಿಸುತ್ತೇವೆ. ಕನ್ನಡ ರಾಜರಾಜೇಶ್ವರಿಯ ಕುಂಕುಮದ ಸಾಕ್ಷಿ, ನಮ್ಮ ಮನೆ ದೇವರ ತಿರುಪತಿ ತಿಮ್ಮಪ್ಪನ ಪಾದ ಸಾಕ್ಷಿ. ಇಂದಿನಿಂದಲೇ ಹಿಂದೂ ಧರ್ಮದ ಸಾಮ್ರಾಜ್ಯದ ಹೃದಯ ಭಾಗ ವಿಜಯನಗರದಲ್ಲಿ ಮೂರು ರಾಯರ ಗಂಡ ಶ್ರೀಕೃಷ್ಣ ದೇವರಾಯರ ಸಾಹಸ ಚರಿತ್ರೆ ಪ್ರಾರಂಭವಾಗಲಿ. ಕನ್ನಡದ ಕಹಕೊಂಬುಗಳೆಲ್ಲ ಒಂದಾಗಿ ಭೋರ್ಗರೆಯಲಿ. ನಾಳೆಯೇ ರಾಯಚೂರು ದುರ್ಗ ದಂಡಯಾತ್ರೆ ಮೊಳಗಲಿ. ನಾಳೆಯೇ ರಾಯಚೂರ್ಗ ರಾಯಚೂರು ದುರ್ಗ ದಂಡಯಾತ್ರೆ ಮೊಳಗಲಿ. ಧನ್ಯವಾದಗಳು.